ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ರಿಲಯನ್ಸ್ ಫೌಂಡೇಶನ್ ವಿದ್ಯಾರ್ಥಿ ವೇತನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ದೇಶಾದ್ಯಂತ ಯಾರು ಪದವಿಯನ್ನು ಪಡಿತಿದ್ದಾರೋ ಅವರೆಲ್ಲರೂ ಸಹ ಇದು ಒಂದು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಹಾಕ್ಬೋದು. ಎಲ್ಲ ವರ್ಗದ ವಿದ್ಯಾರ್ಥಿಗಳು ಸಹ ಅರ್ಜಿಯನ್ನು ಸಲ್ಲಿಸಬಹುದು. ಇದಕ್ಕೆ ಆನ್ಲೈನ್ ಅರ್ಜಿಯನ್ನು ಕರೆದಿದ್ದಾರೆ. ಹಾಗಾಗಿ ಇದಕ್ಕೆ ಏನೇನು ಮಾಹಿತಿಯನ್ನು ಬೇಕು ಅನ್ನೋದು ನೋಡೋಣ. ದೇಶದಂತೆ ಯಾವುದೇ ಕಾಲೇಜಿನಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಮುಖೇಶ್ ಅಂಬಾನಿ ಒಂದು ಒಡೆತನದ ಈ ವಿದ್ಯಾರ್ಥಿ ವೇತನವನ್ನು 2 ಲಕ್ಷದವರೆಗೆ ಕೊಡಲಾಗುವುದು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ UG ಪದವಿ ವಿದ್ಯಾರ್ಥಿಗಳಿಗೆ ರಿಲಯನ್ಸ್ ಫೌಂಡೇಶನ್ ಸ್ಕಾಲರ್ಶಿಪ್ 2024-25. UG ಪದವಿ ವಿದ್ಯಾರ್ಥಿಗಳಿಗೆ ರಿಲಯನ್ಸ್ ಫೌಂಡೇಶನ್ ವತಿಯಿಂದ ಇವರಿಗೆ ವಿದ್ಯಾರ್ಥಿ ವೇತನವನ್ನು ಕೊಡ್ತಾ ಇದ್ದಾರೆ. ಶೈಕ್ಷಣಿಕ ವರ್ಷ 2024-25 ವಿದ್ಯಾರ್ಥಿ ವೇತನದ ಮೊತ್ತ 2 ಲಕ್ಷ. ಕೊನೆಯ ದಿನಾಂಕ ಈ ತಿಂಗಳು 15ನೇ ತಾರೀಕು. ಅರ್ಹತಾ ಮಾನದಂಡಗಳು ಏನೇನು? UG ವಿದ್ಯಾರ್ಥಿಗಳಿಗೆ ರಿಲಯನ್ಸ್ ಫೌಂಡೇಶನ್ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಲು ಅರ್ಜಿದಾರರು ಈ ಕೆಳಕಂಡ ಅರ್ಹತಾ ಮಾನದಂಡವನ್ನು ಹೊಂದಿರಬೇಕು. ಏನೇನು ಅರ್ಹತಾ ಮಾನದಂಡವನ್ನು ಹೊಂದಿರಬೇಕು ಅಂತಂದರೆ, ಒಂದನೇದು, ಅರ್ಜಿದಾರರು ಭಾರತದ ನಿವಾಸಿಗಳು ಆಗಿರಬೇಕು ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ನೆಕ್ಸ್ಟು, ವಿದ್ಯಾರ್ಥಿಯು 12ನೇ ತರಗತಿ ಅಥವಾ ಸೆಕೆಂಡ್ PUCಯಲ್ಲಿ ಕನಿಷ್ಠ 60% ಅಂಕಗಳನ್ನು ಗಳಿಸಿರಬೇಕು. ಭಾರತದಲ್ಲಿ ಪೂರ್ಣ ಸಮಯ ಒಂದನೇ ವರ್ಷದ ಪದವಿ ಕೋರ್ಸಿಗೆ, ಅಂದರೆ ಯಾವುದೇ ಪದವಿ ಆಗಿರ್ಬೋದು, ಅದು ದಾಖಲಾಗಿರಬೇಕು. ಇದೊಂದು. ವಿದ್ಯಾರ್ಥಿಯ ಕುಟುಂಬದ ಆದಾಯವು ವರ್ಷಕ್ಕೆ 15 ಲಕ್ಷಕ್ಕಿಂತ ಕಡಿಮೆ ಇರಬೇಕು ಮತ್ತು 2.5 ಲಕ್ಷಕ್ಕಿಂತ ಕಡಿಮೆ ಇರಬೇಕು ಪ್ರತಿ ವರ್ಷ. ಇವರು ಕೇಳಿರತಕ್ಕಂಥ ದಾಖಲಾತಿನ. ಮತ್ತು ಎಲ್ಲ ಅರ್ಜಿದಾರರು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಿದ ನಂತರ ರಿಲಯನ್ಸ್ ಫೌಂಡೇಶನ್ ನಡೆಸುವ ಕಡ್ಡಾಯ ಆಪ್ಟಿಟ್ಯೂಡ್ ಪರೀಕ್ಷೆಗೆ ಹಾಜರಾಗಬೇಕು ಅಂತಕ್ಕಂಥದ್ದನ್ನು ನೋಡಿರಿ ಫ್ರೆಂಡ್ಸ್. ಇಲ್ಲಿ ಅವರಿಗೆ ಎಂಟ್ರೆನ್ಸ್ ಎಕ್ಸಾಮನ್ನು ಕೊಡ್ತಾರೆ. ಆ ಎಕ್ಸಾಮನ್ನು ನೀವು ಕಡ್ಡಾಯವಾಗಿ ಪಾಸಾಗಬೇಕು. ಪದವಿ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ 50,000 ವಿದ್ಯಾರ್ಥಿ ವೇತನವನ್ನು ಕೊಡ್ತಾರೆ. ಲಭ್ಯವಿರುವ ಎಲ್ಲ ವಿದ್ಯಾರ್ಥಿ ವೇತನವನ್ನು ನೋಡಿರಿ. ಅರ್ಹರಲ್ಲರ, ಯಾರ ಅರ್ಹರಲ್ಲ? 2, 3 ಮತ್ತು 4ನೇ ವರ್ಷದ ಪದವಿಯಲ್ಲಿ ವಿದ್ಯಾರ್ಥಿಗಳು ಶೈಕ್ಷಣಿಕ ವರ್ಷಕ್ಕಿಂತ ಮೊದಲು ದಾಖಲಾಗಿದ್ದರೆ ಅರ್ಹರಲ್ಲ. ಫಸ್ಟ್ ಇಯರ್ಗೆ ಅವರು ಇಂದಲೇ ಹಾಕ್ಕೊಂಡು ಹೋಗ್ಬೇಕು. ಆನ್ಲೈನ್ ಮೋಡ್, ಹೈಬ್ರಿಡ್ ಮೋಡ್ ಮತ್ತು ಡಿಸ್ಟೆನ್ಸ್ ಮೋಡ್ ಮೂಲಕ ತಮ್ಮ ಪದವಿಯನ್ನು ಅನುಸರಿಸುವ ವಿದ್ಯಾರ್ಥಿಗಳು ಅರ್ಹರಲ್ಲ. ಅಂದರೆ ಮೀನ್ಸ್ ಡಿಸ್ಟೆನ್ಸ್ ಎಕ್ಸಾಮ್ ಅಂದರೆ ಕರೆಸ್ಪಾಂಡೆನ್ಸ್ ಮುಖಾಂತರ ತೊಗೊಳ್ತಾರಲ್ಲ, ಅವರೂ ಸಹ ಅರ್ಹರಲ್ಲ. 10ನೇ ತರಗತಿ ಅಥವಾ SSLC ನಂತರ ಡಿಪ್ಲೊಮೊ ಉತ್ತೀರ್ಣರಾದವರು, ಡಿಪ್ಲೊಮೊ ಮಾಡಿಬಿಟ್ಟು ಡಿಗ್ರಿ ಮಾಡ್ತಾರಲ್ಲ, ಅವರೂ ಸಹ ಬರಲ್ಲ. 2 ವರ್ಷಗಳ ಪದವಿ ಕೋರ್ಸಿಗೆ ದಾಖಲಾದ ವಿದ್ಯಾರ್ಥಿಗಳು ಬರಲ್ಲ. ನೋಡಿ, ಆನ್ಲೈನ್ ಆಪ್ಟಿಟ್ಯೂಡ್ ಪರೀಕ್ಷೆಯಲ್ಲಿ ಸಂಪೂರ್ಣವಾಗಿ ಪೂರ್ಣಗೊಳಿಸಲು ವಿಫಲರಾದಂಥ ವಿದ್ಯಾರ್ಥಿಗಳಿಗೆ ಬರಲ್ಲ. UG ಪದವಿ ವಿದ್ಯಾರ್ಥಿಗಳಿಗೆ ರಿಲಯನ್ಸ್ ಫೌಂಡೇಶನ್ ವಿದ್ಯಾರ್ಥಿ ವೇತನ 2000 ಹಣ 2024-25.
ನೋಡು, ವಿದ್ಯಾರ್ಥಿಗಳು ಪದವಿ ಅವಧಿಯಲ್ಲಿ 2 ಲಕ್ಷದವರೆಗೆ ವಿದ್ಯಾರ್ಥಿ ವೇತನ ನೇರವಾಗಿ ಅವರ ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತಾರೆ. ಅಂದರೆ ಬೇಕಾಗ್ತಕ್ಕಂಥ ದಾಖಲಾತಿಗಳು, ಏನೇನು ದಾಖಲಾತಿ ಬೇಕು ಅಂತಕ್ಕಂಥದ್ದನ್ನು ನೋಡೋಣ ಫ್ರೆಂಡ್ಸ್. ವಿದ್ಯಾರ್ಥಿಯ ಭಾವಚಿತ್ರ ಬೇಕು, ಆಧಾರ್ card, SSLC marks card, PU marks card, ಪ್ರಸ್ತುತ ಕಾಲೇಜ್ ಅಥವಾ ಸಂಸ್ಥೆ ಬೋನಫೈಡ್ ಸರ್ಟಿಫಿಕೇಟ್ ಕಾಲೇಜ್ ವತಿಯಿಂದ, ಆದಾಯ ಪ್ರಮಾಣ ಪತ್ರವನ್ನು ತಗೊಳ್ಬೇಕು, ಕ್ಯಾಸ್ಟ್ ಇನ್ಕಮು ಮತ್ತು ಅಂಗವೈಕಲ್ಯತೆ ಇದ್ದರೆ ಅಂಗವೈಕಲ್ಯತೆ ಪ್ರಮಾಣ ಪತ್ರವನ್ನು ಇಷ್ಟು ತಗೊಳ್ಬೇಕಾಗತ್ತೆ. ಹಾಗಾದರೆ ಎಲ್ಲಿ ಅರ್ಜಿನ ಸಲ್ಲಿಸ್ತಕ್ಕಂಥದ್ದೆಲ್ಲಪ್ಪ ಅಂದರೆ, ರಿಲಯನ್ಸ್ ಫೌಂಡೇಶನ್ ಅಧಿಕೃತ ವೆಬ್ಸೈಟಿಗೆ ಭೇಟಿ ನೀಡಿಬಿಟ್ಟು ಅಲ್ಲಿ "ಕ್ಲಿಕ್ here to apply" ಅಂತ ಇರುತ್ತೆ, ಅಲ್ಲಿಗೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಹೆಸರು, 12ನೇ ತರಗತಿಯ ಶೇಕಡವಾರು, ಪದವಿ, ಮೊಬೈಲ್ ನಂಬರ್, ಇಮೇಲ್. ನೋಡಿರಿ ಫ್ರೆಂಡ್ಸ್, ಇದು ಇಂಪಾರ್ಟೆಂಟು, ಇವನ್ನೆಲ್ಲ ಕೇಳುತ್ತೆ. ನಂತರ ಒಮ್ಮೆ ರಿಲಯನ್ಸ್ ಫೌಂಡೇಶನ್ ಪೋರ್ಟಲ್ನಲ್ಲಿ ನೋಂದಾಯಿಸಿದ ನಂತರ ನಿಮ್ಮ ಮೊಬೈಲ್ನಲ್ಲಿ ನಿಮ್ಮ ಲಾಗಿನ್ ಐಡಿ ಮತ್ತು ಪಾಸ್ವರ್ಡನ್ನು ಬರುತ್ತೆ ನಿಮ್ಮ ಮೇಲ್ ಐಡಿಗೆ. ಅದನ್ನು ಇಟ್ಕೊಂಡು, ಆ ಪ್ರೊಸೆಸನ್ನು ಇಟ್ಕೊಂಡು ನೀವು ವೈಯಕ್ತಿಕ ವಿವರಗಳನ್ನು ಅಲ್ಲಿ ಏನೇನು ಕೇಳುತ್ತೆ ಎಲ್ಲ ಫಿಲ್ ಮಾಡ್ಕೊತ ಹೋಗಬಹುದು. ನಿಮ್ಮ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಿದ ನಂತರ ಆಪ್ಟಿಟ್ಯೂಡ್ ಪರೀಕ್ಷೆಗೆ ಹಾಜರಾಗಬೇಕಾದ ದಿನಾಂಕ, ಸಮಯ ಒಳಗೊಂಡಂತೆ ನಿಮ್ಮ ಕಡ್ಡಾಯ ಆನ್ಲೈನ್ ಅಪ್ಟಿಟ್ಯೂಡ್ ಪರೀಕ್ಷೆಯ ವಿವರಗಳೊಂದಿಗೆ ನೀವು ಇಮೇಲನ್ನು ಸ್ವೀಕರಿಸಿದ್ದೀರಿ. ಅಂತಿಮ ಪರೀಕ್ಷೆಯ ಒಂದು ವಾರ ಮೊದಲು ಅಭ್ಯಾಸ ಪರೀಕ್ಷೆಯ ಲಿಂಕನ್ನು ಸಹ ಕಳಿಸ್ತಾರೆ. ನೀವು ಆನ್ಲೈನ್ ಎಕ್ಸಾಮ್ ಬರೆಯೋದಕ್ಕಿಂತ ಮುಂಚಿತವಾಗಿ ಒಂದು ಸತಿ ಪ್ರಾಕ್ಟೀಸಿಗೋಸ್ಕರ ಒಂದು ಪ್ರಾಕ್ಟೀಸ್ ಟೆಸ್ಟನ್ನು ಕೊಡ್ತಾರೆ. ಆನ್ಲೈನ್ ಆಪ್ಟಿಟ್ಯೂಡ್ ಪರೀಕ್ಷೆಯನ್ನು ಯಶಸ್ವಿಯಾಗಿ ಸಲ್ಲಿಸಿದ ನಂತರವೇ ನಿಮ್ಮ ಅರ್ಜಿಯನ್ನು ಪರಿಗಣಿಸಲಾಗುತ್ತದೆ. ನೋಡಿರಿ, UG ಪದವಿ ವಿದ್ಯಾರ್ಥಿಗಳಿಗೆ ಫೌಂಡೇಶನ್ ಸ್ಕಾಲರ್ಶಿಪ್ 2024 24 24 25ರ ಅರ್ಜಿಯ ಕೊನೆಯ ದಿನಾಂಕ ಅಕ್ಟೋಬರ್ 15 ಆಗಿದೆ ಫ್ರೆಂಡ್ಸ್, ಆಗಿದೆ. ಇಲ್ಲಿ ಅದು ವೆಬ್ಸೈಟು. ಇಲ್ಲಿ ವೆಬ್ಸೈಟ್, ಇಲ್ಲಿ ಅಪ್ಲಿಕೇಶನ್ಸನ್ನು ನೀವು ಹಾಕ್ತಕ್ಕಂಥದ್ದು. ನಾನು ಜಸ್ಟ್ ತೋರಿಸ್ತೀನಿ, ನೀವು ಅದನ್ನು ಆನ್ಲೈನಲ್ಲಿ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಅಪ್ಲಿಕೇಶನ್ ಫಾರಮ್ ಇದೆ ಇಲ್ಲಿ. ಇಲ್ಲಿ ಪರ್ಸನಲ್ ಡೀಟೇಲ್ಸ್ ಏನೇನು ತುಂಬಬೇಕು, ಸಪೋರ್ಟಿಂಗ್ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ personal contact information, academic information, ಇಲ್ಲಿ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸು ಇವನ್ನೆಲ್ಲ ಹಾಕಬೇಕು. ಆಪ್ಟಿಟ್ಯೂಡ್ ಟೆಸ್ಟ್ ಬಗ್ಗೆ ಕೊಟ್ಟಿದ್ದಾರೆ. ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ಇದು ಫುಲ್ಲು ಆನ್ಲೈನಲ್ಲೇ ಡೀಟೇಲ್ಸ್ ನಿಮಗಿದೆ. ನಿಮ್ಗೆ ಏನೇನು ಬೇಕು ಅಂತಕ್ಕಂಥದ್ದನ್ನು ನಾವು ಈ ಪರ್ಸನಲ್ ಡೀಟೇಲ್ಸು, ಅಕಾಡೆಮಿಕ್ಕು ಮತ್ತು ಇವೆಲ್ಲ ಇದರಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಸಪೋರ್ಟಿಂಗ್ ಡಾಕ್ಯುಮೆಂಟ್ಸು ಇವನ್ನೆಲ್ಲ ಹಾಕ್ಬಿಟ್ಟು ಇದು ಮಾಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಪೋಸ್ಟ್ ಗ್ರ್ಯಾಜುಯೇಟಿಗೂ ಸಪ್ರೇಟ್ ಕೊಟ್ಟಿದ್ದಾರೆ, UG application portal ಕೊಟ್ಟಿದ್ದಾರೆ. ಇಲ್ಲಿ ಇದರಲ್ಲಿ ನೀವು ವೆಬ್ಸೈಟಿಗೆ ಭೇಟಿ ನೀಡಿದರೆ ಅದು ಪೂರ್ತಿ ಗೊತ್ತಾಗುತ್ತೆ ನೋಡಿ ಫ್ರೆಂಡ್ಸ್ ಇಲ್ಲಿ.
ಫುಲ್ಲು ನೀವು ಇದರಲ್ಲಿ ನೀವು ಅದನ್ನು ಕ್ಲೀನಾಗಿ ರೀಡ್ ಮಾಡ್ಕೊಂಡು ನೀವು ಇಲ್ಲಿ ಅಪ್ಲಿಕೇಶನನ್ನು ಹಾಕ್ಬೋದು ಫ್ರೆಂಡ್ಸ್. ಇನ್ನು ನಾವು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ. Thank you friends.